ಕಾಮಾಕ್ಷಮ್ಮ, ಕಾಮಾಕ್ಷಮ್ಮ. ವಾ, ಏನಪ್ಪ ಶಿವ, ಬಾರ. ಕಾಮಾಕ್ಷಮ್ಮ, ರಾಜಪ್ಪನ ಹೆಂಗವ್ನ ಇವಾಗ? ಊರಷ್ಟು ಪರವಾಗಿಲ್ಲಪ್ಪ, ಚೆನ್ನಾಗವನೇ. ಹ್ಞೂ, ಚೆನ್ನಾಗಿದ್ರೆ ಸಾಕು. ಕಾಮಾಕ್ಷಮ್ಮ, ನಿನ್ನ ಹತ್ರ ಒಂದು ಮಾತು ಹೇಳ್ಬೇಕು. ಏನು ಶಿವ? ಪಾಪಣ್ಣನ ಸುಶೀಲಮ್ಮನ ಮೇಲೆ ಏನೋ ಅನುಮಾನ ನಂಕ. ಹ್ಞೂ, ಅವರು ಚೆನ್ನಾಗಿ ನೋಡ್ಕೊಳಲ್ಲ. ನೋಡು, ನೀವು ಆ ಮನೆಗೆ ಕರ್ಕೊಂಡೋಗಿ ನೋಡ್ಕೊಳಂಗಿದ್ರೆ ನೋಡ್ಕೊಳ್ರಿ. ಏನೋ ನಂಗೆ ಕನ್ಸು ಬಿದ್ದಿತ್ತು, ಪಾಪಣ್ಣು ಸುಶೀಲಮ್ಮನ ಇಬ್ಬರು ರಾಜಪ್ಪನ ಸಾಯ್ಸೋಕ್ಬಿಟ್ಟವ್ರೆ. ಹ್ಞೂನಪ್ಪ, ನೋಡ್ಕೊಳಲ್ಲ. ಹ್ಞೂ, ಹುಚ್ಚ ಮಾಡ್ಕೊಂಡಿರ್ಲಿ, ಗಲೀಜು ಮಾಡ್ಕೊಂಡಿರ್ಲಿ, ನೋಡೋದೇ ಇಲ್ಲ. ನಾನು ಬಂದು ಕೇಳಿದ್ರೆ ಇವಾಗೆಲ್ಲ ಮಾಡ್ಕೊಂಬಿಟ್ಟವನಕ್ಕ, ನಾನು ನೋಡೇ ಇಲ್ಲ, ಇವಾಗ ಮಾಡ್ಕೊಂಬಿಟ್ಟವನೆ ಅಂತ ಹೇಳ್ತಾಳಪ್ಪ. ನಾನು ಗಂಜಿ ಕುಡಿಸ್ಬಿಟ್ರು ಅಷ್ಟು ಅಲ್ಲಿಗೆ ಬಿಟ್ಟು ಹೋಗಿದ್ರೆ ಗಳಸು ಅರ್ಧ ಗಳಸು ಹಂಗೆ ಬಿದ್ದಿರ್ತದೆ, ಕುಡ್ಸೋದೇ ಇಲ್ಲ, ನಾನೇ ಬಂದು ಕುಡಿಸ್ಬೇಕು. ನೋಡ್ಕೊಳಲ್ಲಪ್ಪ ಇಬ್ರು. ಅದಕ್ಕೆ ಇವಾಗ ಆ ಮನೆ ಹೆಂಗೂ ಖಾಲಿ ಐತಿ ತಾನೇ ನಿಮ್ಮದು, ನೀವು ಯಾಕೆ ಆ ಮನೆಗೆ ಹೋಗ್ತೀರಾ? ನಮ್ಮ ಯಜಮಾನ್ ಏನೋ ಆ ಮನೆ ಮಾರಬೇಕು ಅಂತ ಅವನೇ, ಮಾರಿರಂತೆ. ಹ್ಞೂ, ನೀನೇನು ತೋಟದ ಹೋಗ್ಬೇಡ, ನಮ್ಮ ಅಪ್ಪನ ಕೇಳಿ ಒಂದಿಷ್ಟು ದುಡ್ಡು ಕೊಡಿಸ್ತೀನಿ, ರಘುಗೂ ಹೇಳ್ತೀನಿ. ನೀವು ಆ ಮನೆಗೆ ಹೋಗ್ರಿ ಕಾಮಾಕ್ಷಮ್ಮ, ಹೋಗ್ರಿ. ಈ ಸದ್ಯಕ್ಕೆ ನಿಮ್ಮ ತೋಟನ ಬಿಟ್ಬಿಟ್ರಿ, ರಘು ಜೊತೆಗೆ ಸೇರ್ಕೊಂಡು ಆ ತೋಟದಾಗ ಏನೋ ಬೆಳೆ ಕ್ಲಿಕ್ಕಳ್ರಿ. ಮಾವನ್ ಮಾತ್ರ ಹೋಗ್ಲಿ, ನಿನ್ನ ಮನೆಗೆ ಇರು ನೋಡ್ಕೊಂಡು. ಇಲ್ಲ ಮೇಲಾಗೋದು ಬೇಡ, ಎಲ್ಲನ ಬಿದ್ದಿರ್ಲಿ ಅನ್ನಂಗಿದ್ರೆ ಇವಾಗ ಹೆಂಗಿದ್ರು ಹಂಗೆ ಇದ್ಬಿಡ್ರಿ. ಇಲ್ಲಪ್ಪ, ಇಲ್ಲ ಇಲ್ಲ, ಅವ್ನು ಮೇಲಾಗ್ಬೇಕಪ್ಪ, ಚೆನ್ನಾಗಿರ್ಬೇಕು ಅವನು. ನನ್ನ ಮಗು ಸಾಕ್ದಂಗೆ ಸಾಕಿದ್ದೀನಪ್ಪ, ಚೆನ್ನಾಗಿರ್ಬೇಕು ಅವನು. ಅವನಿಗೆ ಹೆಚ್ಚು ಕಮ್ಮಿ ಆದರೆ ನಾನೇನೋ ಸಮಾಧಾನ ಮಾಡ್ಕೊತೀನಿ, ಆದರೆ ನಮ್ಮ ಯಜಮಾನಿ ಅದೇ ಹೊಡ್ಕೊಂಡೆ ಸತ್ತೋಗ್ಬಿಡ್ತಾನೆ ಅಷ್ಟೇ. ತಮ್ಮನ ಮೇಲೆ ಪ್ರಾಣನೇ ಇಟ್ಕೊಂಡವನೇ ಶಿವ. ಅದಕ್ಕೆ ಜಾಗ ಏನೇನೋ ಬದಲಾತದೇನೋ ಅಲ್ಲಿ ಕರ್ಕೊಂಡು ಹೋಗ್ರಿ ನೀವು. ಹ್ಞೂ, ನಿಮ್ಮ ಪಾಡಕ್ಕೆ ನೀವು ಹೋಗ್ರಿ. ಆಯ್ತಿರಪ್ಪ, ಇವಾಗ ತೋಟದ ಹತ್ರಕ್ಕೆ ಹೋಗ್ತಾ ಇದ್ದೀನಿ, ನಮ್ಮ ಯಜಮಾನ್ ತೋಟದಾಗವನೇ, ಆಯ್ತನ ಹತ್ರ ಮಾತಾಡ್ತೀನಿ ನಾನು. ಇವಾಗ ನಾಟಿ ಔಷಧಿ ಕೊಡ್ಸ್ಬೇಕಂತಾನೆ, ರುದ್ರನ್ ಕೇಳ್ತೀನಿ, ಕರ್ಕೊಂಡೋಗ್ತಾನೆ ಕಾರಾಗ, ಕರ್ಕೊಂಡೋಗಿ ಕೊಡ್ಸ್ಕೊಂಬನ್ರಿ. ಹ್ಞೂ ಆಯ್ತಪ್ಪ, ಆಯ್ತು. ಇವಾಗ ನಮ್ಮ ಯಜಮಾನ್ ಹತ್ರ ಹೋಗಿ ಮಾತಾಡ್ತೀನಿ ನಾನು. ಹ್ಞೂ ಸರಿ ಆಯಿತು, ನೀವು ಆ ಮನೆ ಸೇರ್ಕೊಳ್ರಿ ಫಸ್ಟು, ಮನೆ ಮಾರೋ ಮಾತು ಆಮೇಲೆ ಇರಿಲೆ. ನೀವು ಆ ಮನೆ ಸೇರ್ಕೊಳ್ರಿ. ಹ್ಞೂ ಸರಪ್ಪ ಆಯಿತು, ಹೇಳಿ ಒಳ್ಳೆ ಕೆಲಸ ಮಾಡಿದೆ ನೀನು. ಅಯ್ಯೋ, ಎಂಥ ಶತ್ರುಗಳನ್ನಾಗಲೇ ಮುಂದೆ ಹೋಗ್ತಾ ಇದ್ರೆ ಇದ್ರೆ ಹಿಂದೆ ಬೆನ್ನನ ನೋಡ್ಬೋದು, ಹೊರ್ಟೋದ್ರೆ ಹಾಂ ಏನು ಚೆನ್ನಾಗಿತ್ತೈತೆ ಹೇಳು. ಅವ್ರ ಜೀವನ ಅವ್ರದ್ದು, ನಮ್ಮ ಜೀವನ ನಮ್ಮದು. ಏನು ಮಾಡ್ತೀಯಾ? ಏನು ಹೊಸ್ದಾಗ ಈ ಬುದ್ಧಿಗಳು ಕಲ್ತಿರೋದು ಅವ್ರು ಆವತ್ತಿನಕ ಆ ಬುದ್ಧಿಗಳು. ಇನ್ಮೇಲೆ ನಾನು ಸರೋತನ ನೋಡಬೇಕು. ಸರೋತನಪ್ಪ, ಸರೋತನ, ಸರಿ ಆತನ ಅವನು. ಹ್ಞೂ ಸರಿ, ಸಾಯಂಕಾಲ ಪಟ್ಟಿಗೆ ಅಲ್ಲಿ ಸೇರ್ಕೊಳ್ರಿ ಕಾಮಾಕ್ಷಮ್ಮ. ಹ್ಞೂ ಸರಪ್ಪ ಆಯಿತು. ಆ ಬಸ್ ಸದ್ಯ ಏನೂ ಆಗಿಲ್ಲ ರಾಜಪ್ಪನಿಗೆ, ಇವಾಗ ಮನ್ಸಿಗೆ ನೆಮ್ಮದಿ ಆಯಿತು. ನಾನು ಹಂಗೆ ತೋಟಸ್ಕೋತೀನಿ ತಡಿ. ಕಾಮಾಕ್ಷಮ್ಮ. ಏನ್ ಶಿವ? ನಾನು ಬರ್ತೀನಿ ಹಂಗೆ ತೋಟದ. ಹ್ಞೂ ಬಾಪ. ಅಬ್ಬಬ್ಬಬ್ಬ, ಏನು ಬಿಸ್ಲಮ್ಮ, ಏನು ಬಿಸ್ಲಮ್ಮ. ಹ್ಞೂ, ಕೊಡೆ ಹಿಡ್ಕೊಂಡಿರೋದು ಸರತ್ತು, ಇಲ್ಲ ಅಂದಿದ್ರೆ ಮಕ ಎಲ್ಲ ಗಬಗಬ ಅಂತ ಉರಿಯೋತು. ಏನಿವತ್ತು ಇನ್ನ ಯಾರು ಬಂದಿಲ್ಲ? ಭದ್ರಮ್ಮನೂ ಬಂದಿಲ್ಲ, ಜಯಮ್ಮನೂ ಬಂದಿಲ್ಲ. ಹಾಂ, ಈ ಅಡಿಗೆ ಮಾಡ್ತಾಳೆ ನೋಡು, ಅಂಗನವಾಡಗ ಅಪೇಕ್ಷೆ ನೋಡು. ಹಾಂ, ಅವಳು ಬಂದಿಲ್ಲ. ಅಯ್ಯೋ, ನಿನ್ನಂಗೆ ಬಿಡುವಾಗಿರ್ಬೇಕಲ್ಲಮ್ಮ ಎಲ್ಲಾರು. ಹಾಂ, ಓಹ್, ಇದೇ ಛತ್ರಿ ಹಿಡ್ಕೊಂಡು ಕುತ್ಕೊಂಬಿಟ್ಟಿದ್ಯಾ? ಕೊಡೆ ಕೊಡೆ, ಛತ್ರಿನೇ ಅನ್ನು ಅರ್ಥ ಆಗ್ತದಂತ. ಅದೇನು ಕೊಡೆ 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 ಅಂತ ಇದೆಯಾ? ಹ್ಞೂ ಆತದ್ ಬಿಡು, ನಿಂಗೆಲ್ಲ ಅರ್ಥ. ಅಯ್ಯೋ, ಬರ್ತಾವಳು ಬರ್ತಾವಳು ಬಿಡು. ಲೇ ಲೇ, ನಿಂತ ನಿಂತ. ಯಾಕಮ್ಮ? ಲೇ, ಸಾಯಂಕಾಲಕ್ಕೆ ಬರೋವಾಗ ಒಂದಷ್ಟು ಕಳ್ಬೀಜ, ಒಂದಷ್ಟು ಹೆಸರು ಕಾಳು ತಗೊಂಬಂದ್ ಕೊಡೆ. ಓಹೋ, ಎಲ್ಲ ಕೊಡುತ್ತಾ ಕಾಸುಗಳು? ತಗೊಂಬರ್ತೀನಿ. ಕಾಸು ಕೊಡು, ತಗೊಂಬಂದು ಕೊಟ್ಬಿಟ್ಟು ಹೋಗ್ತೀನಿ ಪಂಡಿತರ ಅಂಗಡಿಗ. ಏಯ್, ನಿಮ್ಮ ಸ್ಕೂಲಾಗ ಅವಲ್ಲ, ಕೊಡಲೇ. ನನ್ನ ಮಗಳ ಕೈ ಖಾರ ಇಸ್ಕೊಂತೀನಿ. ಹ್ಞೂ, ಉಪ್ಪು ಖಾರ ಹಾಕಿದ್ರೆ ಎಷ್ಟು ಆಯ್ತು ಅವ್ರು ತಿನ್ನಕ. ಕಳ್ಳೆ ಬೀಜನೂ ಹೆಸರು ಕಾಳು. ಕೊಡು ಕೊಡು, ತಂದ್ಕೊಡು, ಏನು ಪರವಾಗಿಲ್ಲ. ನೋಡು ಕೆಲಸ. ಓಹೋ ಪಾಪ ಅಲ್ಲೇನಮ್ಮ, ನೀನು ಕೊಟ್ಬಿಟ್ಟು ನಾವೇ ತಗೋಣ. ದೊಡ್ಡವ್ರು ಕೊಡಕ್ಕಲ್ಲ ಕಳ್ಬೀಜ ತಂದಿರೋದು. ಹ್ಞೂ, ಕಳ್ಬೀಜ ಹೆಸರು ಕಾಳುಗಳು ಎಳೆ ಮಕ್ಳು ಕೊಡಕ್ಕ, ನಿಮ್ಕಲ್ಲ. ಲೇ ಕೊಡ, ಲೇ ಕೊಡೆ. ಓ, ನಮ್ಮ ಮನೆಗೆ ಬಾಡ್ಕಿಲ್ಲ. ಹಾ, ಕೊಡು, ಪರವಾಗಿಲ್ಲ. ನೀವೇನು ಪ್ರಿಯಾ ಕೊಟ್ಟಿಲ್ಲ ಹೇಳು, ಬಾಡಿಗೆ ಕಟ್ತಾ ಇದ್ರಿ ನಾವು. ನೀನೇನು ಕಟ್ತಾ ಇದೀಯಾ ಬಾಡಿಗೆ? ಸಾಯಂಕಾಲಕ್ಕ ಬಟ್ಟೆಗಳು, ಪಾತ್ರೆ ಸಾಮಾನುಗಳು ಎಲ್ಲ ಎತ್ಕೊಂಬರ್ತೀನಿ. ಹ್ಞೂ, ಶಾನ್ಭೋಗ್ರ ಹತ್ರ ಮಾತಾಡಿದ್ದೀನಿ. ಅಲ್ಲೊಂದು ಚಿಕ್ಕದು ರೂಮು ತಗೊಂಡಿದ್ದೀನಿ. ನೀವಿಬ್ರು ಕುತ್ಕೊಂಡು ಇಲ್ಲಿ ಹೇಳ್ತಾ ಇದ್ರಲ್ಲ, ನಿಂದಿ ಊರ ನಿಂದಿ ಊರ ಅಂತ. ಇವತ್ತಿನ ಕರ ನೀವು ಊರಳೆ. ಬೋಲು ಸುಪ್ನಾತಿ ಇದ್ದಂಗಿದ್ಯಾ ನೀನು? ಹ್ಞೂ, ನೀನಾದ್ರೆ ನಿಂಕಿನ್ನ ಸುಪ್ನಾತಿ ನಾನು. ಅದೇಳು ಮುಖ್ಯವಾಗಿ. ಏ, ನಿನ್ನ ಹೆಸರೇನೆ? ನನ್ನ ಹೆಸರ ಸೈಲೆಂಟ್ ಸಿಸ್ಟರ್ ಅಂತ. ಸೈಲೆಂಟು ಸೈಲೆಂಟು ಹಂಗಂದ್ರೆ ಏನೇ? ಹಂಗಂದ್ರು ಇಲ್ಲ, ಹಿಂಗಂದ್ರು ಇಲ್ಲ, ನನ್ನ ಹೆಸರು ಸೈಲೆಂಟ್ ಸಿಸ್ಟರ್ ಅಂತ. ಸೈಲೆನ್ಸ್ ಸಿಸ್ಟರ್, ಓ ಚೆನ್ನಾಗಿದೆ ಚೆನ್ನಾಗಿದೆ. ಸೈಲೆಂಟು ಸಿಸ್ಟರ್ ಅಮ್ಮ. ಯಾವ್ರದ ಒಂದು ಮಾತ್ರ ಮಾತಾಡ್ಕೊಂಡಿರಕ್ಕಾಗಲ್ಲ. ಹೆಸರು ಕಾಳು ನೆನ್ಸಿಕೊಳ್ಳಂತೆ ಮೇಡಮ್ನ ಬೇಸಕ್ಕೆ ಎತ್ಕೊಂಡು ಹೋಗ್ಬೇಕು. ಅದೇನು ಅಂಗನವಾಡಿ ಸ್ಕೂಲಿಗೆ ನೆನ್ಸಿಕ್ಕಿದ್ರೆ ಅಂಗನವಾಡಿ ಸ್ಕೂಲ್ ಬೇಡ ಅಂತದ? ಅದೇನೋ ಇಲ್ಲಿ ಮನೆಯಾಗ ನೆನ್ಸಿಕ್ಕೋದು, ನೀರಿರಲ್ಲ ಅದಕ್ಕ. ಬರು ಬಿತ್ರೆ ನೀನು ಹೋಗು. ಅಲ್ಲ, ಊರಿಂದ ಊರಿಗೆ ಬಂದು ಎಷ್ಟು ಆಗ್ತಾಳೆ ನೋಡ್ದೆ ಇವಳ. ಹಾ, ಹಂಗೆ ಜನಗಳು. ಏನೇ? ಹ್ಮ್, ಬರ್ತಾಳೆ ಇವಳು ಸುಪ್ನಾತಿ ಅಂತಿದ್ದ ಸುಪ್ನಾತಿ ಎಲ್ಲ ಇವಳು. ಹ್ಮ್. ಹಾ, ಮುರಿತೀಯ ಮುರಿತೀಯ. ಗೂಗಲ್ ಕೈ ಸರಿಯಾಗಿ ಕೊಟ್ರೆ. ಅದಾಗ ನೀರಿಲ್ಲ ಹೇಳು, ಬಿದ್ದಾಗ ಸಾಯಕ ಕೈ ಕಾಲ ಮುರ್ಕಂತಾಳೆ ಅಷ್ಟೇ.
ನಿನ್ನಂಗೆ ಬಟ್ಟೆ ಸುತ್ತಕೊಂಬತ್ತಾಳೆ, ಬಟ್ಟೆ ಪಂಡಿತರ ಹತ್ರ ಹೋಯಿ.
ಏ, ಏನ್ ಅಡ್ಗೆ ಮಾಡೋಳ ನಿಮ್ಮ ಅಮ್ಮನ?
ಚಿತಾನ ಚಿತಾನ ಮಾಡೋಣ ಬಾ. ಚಿಂಬುತ್ರ ಬಡಿಯ ಬಡಿಯ ತುತ್ತ ಮಾತಾಡಕ ನೀವ್ಯಾ ಜಾಮಂತ. ಹ್ಮ್, ಜಾಮಂತ ಏನು ತರ್ತಾ ಇಡಲ್ಲ, ಬಿಡದತ್ತದ ಬಿದ್ದಿತ್ತಾಳೆ. ಹ್ಮ್, ಬಾ.
ಏಯ್, ಯಾರ ಇಲ್ಲಿ ಬಿಡ್ಗಟ್ಕೊ ಬಿದ್ದಿರೋದು? ನಿಮ್ಮ ಅಜ್ಜಿ ಬಿಡ್ಗಟ್ಕೊ ಬಿದ್ದಿರೋದು, ನಾನಲ್ಲ. ಕೆಲ್ಸಗಳವೆ.
ಅಂತತೆ ಬಾ ಬಾ ಒಂದ.
ಈ ಮುಡಿಗ್ಲಿಲ್ಲ ಸತ್ತವ್ರೆ. ಈ ಕಡೆ ಬಾಕ್ಲಾಕಿಂದ ಓದ್ತೀನಿ ತಡಿ. ಸುಮ್ಮನೆ ರಾಗ ಹೇಳ್ತಾರೆ.
ಅಂತತೆ ನೀನು ನಿಮ್ಮ ಮನೆಗೆ ಹೋಗಲ್ಲ ನೀನು?
ಇಲ್ಲೇ ಹೋಗಲ್ಲೇ, ಆ ಸಾವಿತ್ರಿ ಮನೆ ಬಿಟ್ಟು ಹೋಗೋವರೆಗೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಸಾವಿತ್ರಿ ಅಮ್ಮನ ತಮ್ಮ ಮನೆ ಬಿಟ್ಟು ಹೋಗಲ್ಲ ಅಂತತೆ, ನೀನ್ ತಂತ ಇದ್ಯಾ? ಹೋಗಲ್ಲ, ಯಾವತ್ತೂ ಹೋಗಲ್ಲ ಮನೆ ಬಿಟ್ಟು.
ಅದ್ಯಾಕೆ ಹೋಗಲ್ಲೇ? ಅದ್ ಯಾಕೆ ಹೋಗಲ್ಲ?
ಹೋಗಲ್ಲ ನೀನೇ, ಹೋಗಲ್ಲ ಅದಕ್ಕೆ. ಬಾಬಾ.
ನಡಿ ನಡಿ, ಬಿಸಿಲ ಕೂತು ಕೂತು ಹೊಟ್ಟೆಗೆ ತೆಗೆರ್ತದೆ, ತಿನ್ಬಿಡ್ತೀನಿ ನಡಿ, ಮಜ್ಜಿಗೆ ರೋಸ್ಟ್ ಹಾಕೊಂಡು.
ಸರೋಜ, ಸರೋಜಮ್ಮ.
ಏನ್ ಬೊಪ್ಪಲ್ಲ ಮೇಡಮ್ಮ?
ಬನ್ನಿ ಇಲ್ಲಿ.
ಏನ್ ಮೇಡಮ್ಮ, ಇವತ್ತು ಹಿಂಗ್ ರೆಡಿ ಆಗ್ಬಿಟ್ಟಿದ್ಯಾ? ಪಾಪಡ ಬಟ್ಟೆ ಎಲ್ಲ ಹಾಕೊಂಬಿಟ್ಟು. ಹ್ಞೂ, ಏನ್ ಇವತ್ತು ವಿಶೇಷ?
ಸರೋಜ, ಇವತ್ತು ನನ್ನ ಹುಟ್ಟಿದಬ್ಬ, ಬರ್ತ್ಡೇ ಇವತ್ತು ನಂದು.
ಓ, ಬರ್ತೀರ ಬರ್ತಡೆ. ಹ್ಞೂ, ಸರಿ ಸರಿ ಮೇಡಮ್ಮ. ಹ್ಞೂ.
ನೀವೆಲ್ಲರೂ ವಿಶ್ ಮಾಡ್ಬೇಕು ನನಗೆ.
ಹಾಗಾದ್ರೆ ಏನ್ madam?
Happy birthday Menaka, wish happy birthday ಹಾಗೆ ಹೇಳ್ಬೇಕು.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ ಅಲ್ಲ ಸರೋಜಮ್ಮ, happy birthday.
Happy death day. ಹ್ಞೂ.
ಅಯ್ಯೋ, ಡೆತ್ ಡೇ ಅಂತಂದ್ರೆ ಸತ್ತೋಗಿರುವ ದಿನ.
ಹ್ಞೂ, ಸರಿ ಮೇಡಮ್ಮ, ಆಯ್ತು ಮೇಡಮ್ಮ. ಹ್ಞೂ ಹ್ಞೂ, ವಿಶ್ ಮಾಡ್ತೀನಿ ನಾನು. ಕೇಕ್ ಏನು ಕಟ್ ಮಾಡಲ್ಲ ಮೇಡಮ್ಮ?
ಕಟ್ ಮಾಡಬೇಕು ಸರೋಜಮ್ಮ, ಆದರೆ ಏನು ಮಾಡೋದು, ಸಿಟಿಗೆ ಹೋಗಿ ಕೇಕ್ ತಂದು ಕೊಡೋರು ಯಾರು ಇಲ್ವಲ್ಲ.
ಹ್ಞೂ, ಇದೊಂದು. ಹ್ಞೂ, ಅಯ್ಯೋ, ಒಳ್ಳೆ ಕೆಲಸ ಆಗ್ಬಿಡುತ್ತೆ.
ಕೃಷ್ಣಪ್ಪ ಅವರು ಎಲ್ಲೋಗಿದ್ದಾರೆ?
ರಾಮಕೃಷ್ಣನ ಇದ್ದಿತ್ತಾವಿದ್ದು ಬಿದುವಾಡ ಕಟ್ಟಲ್ಲ. ಹ್ಞೂ, ಓಡಾಡ್ತಾ ಇರ್ತಾನೆ, ಓಡಾಡ್ತಾ ಇರ್ತಾನೆ.
ಕೃಷ್ಣಪ್ಪ ಅವ್ರಿಗೆ ಹೇಳಿ ಆ ದುಡ್ಡು ಕೊಟ್ಟು ಸಿಟಿಯಿಂದ ಕೇಕ್ ತರಿಸ್ಬೇಕು ಅಂತ.
ದೊಡ್ಡ ತರಿಸ್ಬಿಡು ಮೇಡಮ್ಮ ಕೇಕ್. ಹ್ಞೂ, 3 ದಿನ 4 ದಿನ ತಿನ್ಬೇಕು ಅಂತ ಕೇಕ್ ತರಿಸ್ಬಿಡು.
ದೊಡ್ಡದೆಲ್ಲ ಬೇಡ ಸರೋಜಮ್ಮ, ಚಿಕ್ಕದಾದ್ರೆ ಸಾಕು.
ಅಯ್ಯೋ, ನಮ್ಮ ಮನೆಗೆ 13-12 ಜನ ಇದ್ದೀರಿ. ಹ್ಞೂ, ನಮಗೂ ಒಂದೊಂದಿಷ್ಟು ಇಷ್ಟು ಬರ್ಬೇಕಲ್ಲ.
ಓ, ನಿಮ್ಮನ್ನೆಲ್ಲ ಕರೆದು ಸೆಲೆಬ್ರೇಷನ್ ಮಾಡ್ಕೊಬೇಕಾ?
ಹಾ, ಹಂಗಂದ್ರೆ ಮೇಡಮ್ಮ?
ಅಂದರೆ ನಿಮ್ಮನ್ನೆಲ್ಲ ಕರೆದು ಬರ್ತ್ಡೇ ಮಾಡ್ಕೊಬೇಕಾ ನಾನು ಅಂತ.
ಹ್ಞೂ, ಬರ್ತಾರೆ ಬರ್ತಾರೆ. ಹ್ಞೂ, ಯಾರ ಹೂಗಳಲ್ಲಿ ಊರೇ ಊರಲ್ಲಿ ಎಮೆಗೆ ಸಾಟಿಲ್ಲ. ಹಾಗಾಗ ನಮ್ಮ ಕೃಷ್ಣನ್ ಬಣ್ಣ ಕೃಷ್ಣನ ಗೊಬ್ಬರ ಮೇಡಮ್ಮ. ಓಹೋ, ಏನಮ್ಮ ಇವತ್ತು ಹಿಂಗ್ ರೆಡಿ ಆಗ್ಬಿಟ್ಟವ್ರೆ? ಅಯ್ಯೋ, ನಿನ್ ಪಾಸ್ಕುಲ ಇವತ್ತು ಮೇಡಮ್ ಅಂದ ಡೆತ್ ಡೇ. ಅಯ್ಯಯ್ಯೋ, ಇವಾಗ ಡೆತ್ ಡೇನು ಆಚರಣೆ ಮಾಡ್ಕೊಂತಾರ? ಏನ್ ಕಾಲ ಬಂದಪ್ಪ, ಏನ್ ಕಾಲ ಬಂದಪ್ಪ. ಬದುಕಿರುವಾಗೆ ಸತ್ತೋಗಿರೋರು ದಿನ ಆಚರಣೆ ಮಾಡ್ಕೊಂತಾರೆ ಅಂತಂದ್ರೆ ಇನ್ನೆಲ್ಲ ವಿಚಿತ್ರ ಕಾಲ ಬಂದದೆ. ಅದೇ ಅದೇ ಡೆತ್ ಡೇ ಮಾಡ್ಕೊಂತಾಳಂತ ಇವತ್ತು, ಅದಕ್ಕ.
ಕೃಷ್ಣಪ್ಪ ಅವರೇ.
ಹೇಳು ಗೋಪಾಲ ಮೇಡಮ್ಮ, ಹೇಳು.
ನಿಮ್ಮ ಬಗ್ಗೆ ನಾನು ತಪ್ಪು ತಿಳ್ಕೊಂಬಿಟ್ಟೆ ಕೃಷ್ಣಪ್ಪ ಅವರೇ, ಸಾರಿ, ಸೋ ಸಾರಿ, ನನ್ನನ್ನು ಕ್ಷಮಿಸ್ಬಿಡಿ ಕೃಷ್ಣಪ್ಪ ಅವರೇ.
ಅಯ್ಯೋ, ನೀವು ಹಿಂಗೆಲ್ಲ ಮಾತಾಡ್ತಾ ಇದ್ರೆ ನಾನು ಆಕಾಶದ ರಕಿಗೆ ಬಂದು ತೆರಳ್ತಾ ಇರ್ತೀನಿ ಮೇಡಮ್ಮ. ಹಿಂಗೆಲ್ಲ ಮಾತಾಡಬೇಡ ಗೋಪಾಲ ಮೇಡಮ್ಮ.
ಕೃಷ್ಣಪ್ಪ ಅವರೇ, ನಿಮ್ಮಿಂದ ಒಂದು ಸಹಾಯ ಆಗ್ಬೇಕು ನನಗೆ.
ಆಕಾಶದಾಗಿರೋ ಚಂದ್ರನು ನಕ್ಷತ್ರಗಳು ಎಲ್ಲ ತಗೊಂಬಂದು ಕೊಡ್ತೀನಿ ಮೇಡಮ್ಮ ನಿಂಗೋಸ್ಕರ. ಹ್ಞೂ, ಏನು ಕೆಲಸ ಮಾಡ್ಬೇಕು ಏನ್ ಮೇಡಮ್ಮ? ಆಕಾಶದಾಗಿರೋ ಚಂದ್ರನ್ ಬೇಗ, ಬೀಸೋ ಗಾಳಿ ಬೇಗ, ಹಾ, ಹರಿಯೋ ನೀರು ಬೇಗ, ಏನ್ ಬೇಕೋ ಏನ್ ಮೇಡಮ್ಮ ತಂದು ಕೊಟ್ಬಿಡ್ತೀನಿ. ನಿಮ್ಮ ಕಾಲಲ್ಲಾದ್ರೆ ಆಗ್ಬಿಡ್ತೀನಿ ಮೇಡಮ್ಮ.
ಅಷ್ಟೆಲ್ಲ ಸಾಹಸ ಮಾಡೋಕ್ಕೆ ಹೋಗಬೇಡಿ ಕೃಷ್ಣಪ್ಪ ಅವರೇ. ಇವತ್ತು ನನ್ನ birthday ಸೆಲೆಬ್ರೇಷನ್ ಮಾಡ್ಕೊಬೇಕಂತಿದ್ದೀನಿ. ನನಗೆ ಕೇಕ್ ತಂದ್ಕೊಡಿ ಸಾಕು, ಸಿಟಿಗೆ ಹೋಗಿ ನಾನು ನಿಮಗೆ ದುಡ್ಡು ಕೊಡ್ತೀನಿ.
ಸರಿ ಮೇಡಮ್, ಆಯ್ತು ಆಯ್ತು. ಕೇಳ್ದಾನೆ ತಗೊಂಬಂದು ಕೊಡ್ತೀನಿ ನಾನು, ಆಯ್ತಾ? ತಗೊಂಬಂದು ಕೊಡ್ತೀನಿ.
Thank you so much Krishnappa ಅವರೇ.
ಇಲ್ಲಿ ಇಲ್ಲಿ ಮೇಡಮ್ಮ, ಇಲ್ಲಿ ಇಲ್ಲಿ. ಹ್ಞೂ, ಈಜಿಗೆ ಆಗೋಗ್ಬಿಟ್ಟೆ ಮೇಡಮ್ಮ.
ಏನು ಕೃಷ್ಣಪ್ಪ ಅವರೇ?
ಅಲ್ಲ ಅಲ್ಲ, ಮಾತು ಹೇಳಿದ್ದು. ಹ್ಞೂ, ನೀವು ನಮ್ಮ ಎದುರು ಮನೆಗಿದ್ದೀರಿ, ನಾವಿನ್ನ ಎಷ್ಟೆಷ್ಟೋ ಸಹಾಯ ಮಾಡ್ಬೇಕು ನಿಮ್ಗೆ. ಇದಕ್ಕೆ ಹೇಳಿದ್ರೆ ಹೆಂಗೆ?
ಆದರೂ ನೀವು ತುಂಬ ಒಳ್ಳೆಯವರು ಕೃಷ್ಣಪ್ಪ ಅವರೇ.
ಹ್ಞೂ ಮೇಡಮ್ಮ, ನಾನು ಬೋಲು ಅಲ್ಲ. ಹ್ಞೂ.
ಬನ್ನಿ ಕೃಷ್ಣಪ್ಪ ಅವರೇ, ದುಡ್ಡು ಕೊಡ್ತೀನಿ.
ಹೇಳಿ ಮೇಡಮ್ಮ. ಹ್ಞೂ, ನಿಮ್ಮ ಮುಂದೆ ನಾನು ಹಿಂದೆ ಬರ್ತೀನಿ. ಮುಂದೆ ನೀವು ಆದಾಗ ಹಿಂದೆ ನಾ ಬರುವೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.